ದಲಿತರಿಗೆ ರುದ್ರ ಭೂಮಿ ಇಲ್ಲದೆ ಶವ ಸಂಸ್ಕಾರಕ್ಕೆ ಪರದಾಟವನ್ನ ನಡೆಸಿದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಶವ ಸಂಸ್ಕಾರಕ್ಕೆ ಅಡ್ಡಿಪಡಿಸಿದಂತಹ ಖಾಸಗಿ ವ್ಯಕ್ತಿ ಹನುಮಂತಯ್ಯ ವಿರುದ್ಧ ಇದೀಗ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಭೂಮಿ ನನ್ನ ಹೆಸರಿನಲ್ಲಿದೆ, ಹಾಗಾಗಿ ಇಲ್ಲಿ ಶವ ಸಂಸ್ಕಾರಕ್ಕೆ ಜಾಗ ಬಿಡೋದಿಲ್ಲ ಅಂತ ಹಠ ಹಿಡಿದು ನಿಂತಿದ್ದಾನೆ ಜಮೀನು ಮಾಲೀಕ ಹನುಮಂತಯ್ಯ. ಶತಶತಮಾನಗಳಿಂದ ನಾವು ಇಲ್ಲೇ ಸಂಸ್ಕಾರವನ್ನ ಮಾಡ್ತಾ ಇದ್ದೇವೆ, ನಾವು ಇದೀಗ ಇಲ್ಲೇ ಶವ ಸಂಸ್ಕಾರವನ್ನ ಮಾಡ್ತೀವಿ ಅಂತ ದಲಿತ ಮುಖಂಡರು ಕೂಡ ಒಂದು ಕಡೆ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ತಾಲೂಕಿನ ವಡ್ಡಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದ್ದು, ಶುಕ್ರವಾರ ಸಂಜೆ ದಲಿತ ಯುವಕ ಹನುಮಂತರಾಯಪ್ಪ ಅನಾರೋಗ್ಯದಿಂದ ಮರಣ ಹೊಂದಿದ್ರು. ಈ ಕಾರಣ ಶವ ಸಂಸ್ಕಾರಕ್ಕೆ ಹೋದಾಗ ಜಮೀನು ಮಾಲೀಕ ತಡೆದಿದ್ದಾನೆ. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಮಂಜುನಾಥ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಜಮೀನು ಮಾಲೀಕನಿಗೆ ಈ ಬಾರಿ ಇಲ್ಲೇ ಶವ ಸಂಸ್ಕಾರ ಮಾಡಿಸುವಂತೆ ಸೂಚನೆ ನೀಡಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯವರು ಗುರುತಿಸಿರುವಂತಹ ಜಾಗದಲ್ಲಿ ಶವ ಸಂಸ್ಕಾರ ಮಾಡುವಂತೆ ದಲಿತರಿಗೂ ಕೂಡ ತಿಳಿಸಿದ್ದಾರೆ. ಇನ್ನು ದಲಿತ ಮುಖಂಡ ವೆಂಕಟೇಶ್ ಮಾತನಾಡಿ, ಗ್ರಾಮ ಪಂಚಾಯಿತಿಯವರು ಗುರುತಿಸಿರುವಂತಹ ಸ್ಥಳ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ಇದ್ದು ಶವ ಸಾಗಿಸಲು ತೊಂದರೆಯಾಗುತ್ತೆ ಮತ್ತು ಗುರುತಿಸಿರುವಂತಹ ಸ್ಥಳ ಕಲ್ಲು ಬಂಡೆಗಳಿಂದ ಕೂಡಿದ್ದು ಗುಂಡಿ ತೆಗೆಯೋದಕ್ಕೂ ಕೂಡ ಅಸಾಧ್ಯ. ದಯಮಾಡಿ ದಲಿತರಿಗೆ ಗ್ರಾಮದ ಅಕ್ಕಪಕ್ಕದಲ್ಲಿ ಸ್ಮಶಾನಕ್ಕೆ ಸ್ಥಳ ಗುರುತಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಸತೀಶ್ ಎಸ್, ಮಾತೃ ಟಿವಿ, ಕೊರಟಗೆರೆ.
ನಮ್ಮ ಹಳೇದಲ್ಲಿ ಇವ್ರದ್ದು ಒಂದು ವರ್ಷದಿಂದ ಮಾಡಿರೋದೈತೆ ಅಂತ ಇಲ್ಲಿ ನಮ್ಮ ದೊಡ್ಡಪ್ಪಂದು ಇಲ್ಲ ಇಲ್ಲ ಅಲ್ವಾ?
ನಮ್ಮ ಅಜ್ಜಿದು.
ಈಗ ಇದೊಂದು ಇಷ್ಟ ಹಳೆ ಹಾಕ್ಬಿಟ್ಟು
ಎಲ್ಲ ಕಿತ್ತಾಕೆಲ್ಲ ಮಾಡ್ಕೊಂಡ್ರಂತಲ್ಲ ಈಗ ಪ್ರೂಫ್ ಎಲ್ಲ.
ಇದೇ ಜಾಗ ಕೊಡೋದು ಬಿಡ್ತಾ ಇರೋದು. ಇಲ್ಲೇ ಉಳ್ಕೊಂಡು ಇಲ್ಲೇ ಇದ್ ಮಾಡಿದ್ದು. ಸರ್, ಒಂದು 5 ವರ್ಷದಿಂದ ನಮ್ಮ
ಅಲ್ಲಿಂದ ಅಲ್ಲೇ ಮಾಡ್ತಾ ಇದ್ವಿ.
ಇವಾಗ ಕೊಡಲ್ಲ ಅಂತಾರೆ ಜಾಗ. ನಾವು ಬರ್ತೀವಿ, ನಮ್ಮ ಮುಂದಾಗ್ಲಿಂಟ ಅಲ್ಲೇ ಉಣ್ತಿದ್ವಿ.
ಬೇರೆ
ಅಲ್ಲೇ ಉಣಿರೋದು. ಇವಾಗ ಕೊಡಲ್ಲ ಅಂತಾರೆ.
ಯಾಕೆ ಜಮೀನ್ ಅವ್ರದ್ದು ಅದು?
ಜಮೀನು ಅವ್ರದೇ ಅಂತಾರೆ ಸರ್.
ಮುಂಚೆ ಎಲ್ಲ
ಉಣ್ತಿದ್ವಿ ಸರ್.
ನಮ್ಮ ತಾತರು ಅಪ್ಪವ್ರ ಕಾಲದಿಂದ ಎಲ್ಲ ಅಲ್ಲೇ ಎಲ್ಲ ಇದು ಮಾಡ್ಕೊಂಡ್ ಬರ್ತಾ ಇರೋದು. ಈಗ ಅವರು ಮೊನ್ನೆ ಒಂದ್ 2 ತಿಂಗಳು
ಪೂರ್ವದಿಂದ ಉಣಿರೋದು ಅಲ್ಲಿ.
ನಮ್ಗೆ ಈಗ ಮಾತಾಡಿದ
ಇವತ್ತಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಅಲ್ಲೇ ಉಳ್ಕೊಂಡ್ ಬಂದಿರೋದು.
ಉಣ್ಯವ್ರೆ.
ಈಗ ಅವರು
ಅವ್ರು ಇವಾಗ ಮೂನ್ ಬ್ಯಾಡ್ರಿ ಅಂತ ತಡೀತಾರೆ.
ಇದೇ ಮೊದಲನೇ ಸತಿ ಹೇಳ್ತಾ ಇರೋದು.
ಇಲ್ಲ, ಮೊದಲನೇ ಸತಿ ಆಡಿ ಮಾಡಿದ್ರು.
ಅವಾಗ ನಾವೇನ್ ಮಾಡಿದ್ವಿ, ನಮ್ಮ ಜಮೀನಲ್ಲೇ ಉಳ್ಕೊಬಿಟ್ವಿ. ಇನ್ನೇ ಸರಿ ಆದ್ರೆ
ಅವತ್ತು ಮಳೆ ಬೇರೆ ಬಂತು.
ಅವತ್ತು ಸಿಕ್ಕಾಪಟ್ಟೆ ಮಳೆ ಬಂತು ಸರ್. ಅದಕ್ಕೋಸ್ಕರ ನಮ್ಮ ಜಮೀನಲ್ಲೇ ಮಾಡ್ಕೊಂಡ್ವಿ. ಇವತ್ತು ಹಿಂಗೆ ನಾವು ಪಿಕಾಸಿ ಆನೆಕೋಲು ಗುದ್ಲೆ ತಗೊಂಡೋಗ್ಬೇಕಾದ್ರೆ ನೀವು ನಮ್ಮ ನಮ್ಮ ಹೊಲದಲ್ಲಿ ಗುಂಡಿ ಮಾಡಬೇಡ್ರಿ, ಜಮೀನಿಲ್ಲ ಸರ್.
ದಲಿತರಿಗೆ
ಮಾಡಿಲ್ಲ.
ಇಲ್ಲ, ಮಾಡಿಲ್ಲ ಸರ್.
ಕೊಟ್ಟೇ ಇಲ್ಲ, ಮಾಡಿಲ್ಲ ಸರ್. ನಮ್ಮ ದಲಿತರಿಗೆ ರುದ್ರ ಭೂಮಿ ಕೊಟ್ಟೇ ಇಲ್ಲ.
ಕೊಟ್ಟೇ ಇಲ್ಲ. ನಾವು ಹಾಕಿ ತಕ್ಕ ಹಾಕಿ ಅಲ್ಲೇ ಅದೇ ಜಾಗದಾಗ.
ಈಗ ಇವ್ರಿಗೆ ಮನೆ ಮಾಡಕ್ ಅಂತ ಇಟ್ಕೊಳ್ಳಿ, ಈಗ ಮೂಲೆ ತೆಗೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಅವ್ರನ್ನೇ ಉಣ್ಬೇಕು. ಅದೇ ಜಾಗಕ್ಕೆ ಅದನ್ನೇ ಹಾಕೋದು, ಮೂಳೆ ತೆಗೆಯೋದು, ಇವ್ರನ್ನ ಬಾಡಿ ಹಾಕೋದು. ಇಲ್ಲ ಸರ್, ನಾವೇನು ಕೇಳಿರಲಿಲ್ಲ. ಈಗ ಒಂದು 3 ತಿಂಗಳು ಈಚೆಗೆ
ಇಲ್ಲಿವರೆಗೂ ನಾವ್ರೇನು ನಮ್ಮನ್ನೇನು ತಡೆದಿರ್ಲಿಲ್ಲ. ಇವಾಗ
ಈಚೆಗೆ ಅವರು ನಮ್ಮನ್ನ ತಡೆಗಟ್ಟಿರೋದು.
ತೆಗಿಬೇಡ್ರಿ ಅಂತ ಹೇಳ್ತಾರೆ.
ಅಷ್ಟೇ ಸರ್, ಇನ್ನೇನಿಲ್ಲ.
ನನ್ನ ಸಂಬಂಧಿಕನಾದ ಹನುಮಂತರಾಯನ ಮೃತ ಹೊಂದಿರ್ತಾನೆ. ಈ ದಿನ ಬೆಳಗ್ಗೆ ಇಲ್ಲಿ ನಾವು ತಲೆತಲೆಮಾಂತರದಿಂದ ಅನುಭವಿಸ್ತಿರ್ತಕ್ಕಂಥ ಸ್ಮಶಾನದ ಜಾಗಕ್ಕೆ ಗುಂಡಿ ತೆಗೆಯೋಕ್ಕೆ ನಮ್ಮಣ್ಣ ಬಂದಾಗ ಇಲ್ಲಿ ಜಮೀನು ಮಾಲೀಕ ಇದು ನಂದು ಜಮೀನು ಉಳ್ಬೇಡ ಅಂತೇಳಿ ತೊಂದರೆಗೆ ಅಡ್ಡಿಪಡಿಸಿದ್ರು. ಈ ವಿಷಯನ ತಹಸೀಲ್ದಾರ್ ಗಮನಕ್ಕೆ, ತಾಲೂಕು ಆಡಳಿತ ಗಮನಕ್ಕೆ ಬಂದಾಗ ಎಲ್ಲ ಅಧಿಕಾರಿಗಳು ಬಂದು ತಾತ್ಕಾಲಿಕವಾಗಿ ಈಗ ಅಲ್ಲಿ ಉಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಇದು ತಾತ್ಕಾಲಿಕ ಶಮನನೇ ಹೊರತು ಶಾಶ್ವತವಾದಂಥದ್ದಲ್ಲ. ಈ ಥರ ಹಲವಾರು ಸಮಸ್ಯೆಗಳು ನಮ್ಮ ತಾಲೂಕಿನಲ್ಲಿ ದಲಿತರ ಕಾಲೋನಿಗಳಿಗೆ ಮಾತ್ರನೇ ಕಾಡ್ತಾ ಇದೆ. ಈ ಒಂದು ಸಮಯದಲ್ಲಿ ಸರ್ಕಾರ ಬೇರೆ ಒಂದು ನಿರ್ಧಾರ ತಗೊಂಡಿದೆ. ಸ್ಮಶಾನಗಳಲ್ಲಿ ಜಾತಿವಾರು ಮೀಸಲಾತಿ ಇಲ್ಲ, ಸಾರ್ವತ್ರಿಕ ಸ್ಮಶಾನಗಳು ಅಂತ ಹೇಳಿ ಸರ್ಕಾರ ಬೇರೆ ಕಾನೂನು ಮಾಡಿರೋದು ಒಂದು ತೊಡಕು. ಬೇರೆ ಸಾರ್ವತ್ರಿಕರಿಗೆಲ್ಲ ಅವ್ರ ಸ್ವಂತ ಜಮೀನುಗಳಿರುತ್ತೆ, ಅವ್ರ ಸ್ಮಶಾನಗಳಲ್ಲಿ ಅವ್ರ ಜಾಗಗಳಲ್ಲಿ ಅವ್ರ ಸ್ಮಶಾನ ಮಾಡ್ಕೊತಾರೆ. ದಲಿತರಿಗೆ ಜಮೀನು ಇಲ್ಲ, ಸ್ಮಶಾನಕ್ಕೆ ಜಾಗವೂ ಇಲ್ಲ. ಸರ್ಕಾರದ ಕಾನೂನಡೆ ನಮಗೆ ಒಂದು ಅವಕಾಶನೂ ಇಲ್ದಿರೋ ಅಂಥದ್ದನ್ನು ಹಿಂದಿನ ಸರ್ಕಾರಗಳು ಮಾಡಿಬಿಟ್ಟಿದೆ. ದಯಮಾಡಿ ಈ ಸಮಸ್ಯೆನ ತಾಲೂಕಿನಲ್ಲಿ ತಹಸೀಲ್ದಾರರು ಶಾಶ್ವತವಾಗಿ ಪರಿಹಾರ ಕೊಡಬೇಕು. ಮತ್ತು ಇವಾಗ ಏನಿದೆ ತಾತ್ಕಾಲಿಕ ಅಂತ ಹೇಳ್ಬಿಟ್ಟು ಈ ಒಂದು 3 ಕಿಲೋಮೀಟ್ರ್ ದೂರದಲ್ಲಿ ಈ ಗ್ರಾಮದಿಂದ ಒಂದು ಸ್ಮಶಾನ ಗುರುತಿಸಿದ್ವಿ ಸರ್ಕಾರದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ನೋಡಿದ್ರೆ ಚೆಟ್ಟು ಮತ್ತು ಬಂಡೆಯಿಂದ ಕೂಡಿರೋ ಜಾಗ ಆಗಿರುತ್ತೆ. ಈ ಗ್ರಾಮಕ್ಕೆ 3 ಕಿಲೋಮೀಟ್ರ್ ದೂರದಲ್ಲಿದೆ. ಸ್ಮಶಾನಕ್ಕೆ ಅಂತೇಳಿ ಸೂಚಿಸೋಕೆ ಮುಂಚೆ ಅಧಿಕಾರಿಗಳು ಸ್ಥಳ ತನಿಖೆ ಮಾಡ್ದಲೇ ಕುಂತ ಸ್ಥಳದಲ್ಲೇ ಮೇಜು ಮೇಲೆ ಇವರು ದಾಖಲೆಗಳನ್ನು ಸೃಷ್ಟಿ ಮಾಡಿರೋದು ಈ ಅವಾಂತರಗಳಿಗೆ ಕಾರಣ ಆಗಿದೆ. ಈ ಜಾಗನ ಅವ್ರಿಗೆ 91ರಲ್ಲಿ ಯಾವುದೋ ಒಂದು ತಳವಾರಿಕೆ ನಾಮತಿ ಮೇಲೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆ ದಿನ ಈ ಸ್ಥಳಕ್ಕೆ ಬಂದು ತನಿಖೆ ಮಾಡಿದರೆ ಸ್ಮಶಾನಕ್ಕೆ ಬಳಕೆ ಆಗ್ತಿರೋದು ಗೊತ್ತಾಗ್ತಂಥದ್ದು. ಅಧಿಕಾರಿಗಳು ಸ್ಥಳ ತನಿಖೆ ಮಾಡ್ದಲೇ ಕೇವಲ ಪತ್ರಗಳ ಮೇಲೆ ಕೆಲಸ ಮಾಡ್ತಿರೋದ್ರಿಂದ ಈ ರೀತಿ ದಲಿತರಿಗೂ ಸಾರ್ವಜನಿಕರಿಗೂ ತೊಂದರೆ ಆಗ್ತಿರೋದು ಖಂಡನೀಯ ವಿಚಾರ ಅಂತ ಹೇಳ್ತಾ ನಿಮ್ಮ ಎದುರಿಗೆ ಎರಡು ವಿಚಾರ ಹೇಳೋದಕ್ಕೆ ಇಷ್ಟ.